ಡ್ರೀಮ್ ಡೀಲ್ ಸದಸ್ಯರುಗಳಿಗೆ ನಮಸ್ಕಾರ. ಇವತ್ತು ಸೀಸನ್ 1 ಕಸ್ಟಮರ್ ಏನಿದ್ದಾರೆ ಅವ್ರಿಗೆ ಬಂಡೀಪುರ ನಿಯರ್ ಜಕ್ಕಳ್ಳಿ ಅಂತ ಆ ಒಂದು ಗ್ರಾಹಕರಿಗೆ ನಮ್ಮ ಕಂಪನಿಯಿಂದ first season customer happy customer ಅಂತ ಹೇಳ್ತೀವಿ. ನಾನು ಹೇಳ್ತಾ ಇದ್ದೆ, ಹ್ಯಾಪಿ ಕಸ್ಟಮರ್ ಅನ್ನೋದು ನಾವು ಪ್ರಾಡಕ್ಟ್ನ ತಲುಪಿಸ್ ಮೇಲೆ ಅಂತ. ಎಸ್, ಆ ಒಂದು ಮಾತು ಇವತ್ತು ನಿಜ ಆಗಿದೆ. ಆ ಪ್ರಾಡಕ್ಟ್ನ ಇವತ್ತು ನಮ್ಮ ಕಸ್ಟಮರ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ನೋಡ್ತಾ ಇರ್ಬೋದು ನೀವು, ನಾಲ್ಕು ಜನ ಒಟ್ಟಿಗೆ ಸೋಫಾ ಸೆಟ್ ತಗೊಳ್ತಾ ಇದ್ದಾರೆ. ಅವ್ರ ಅನಿಸಿಕೆ ಕೇಳೋಣ. ನಾಗೇಶ್ ಅಂತ ಇವ್ರ ಹೆಸರು. ಸರ್, ನಾಗೇಶ್ ಸರ್, ನಮಸ್ತೆ.
ನಮಸ್ಕಾರ, ನಮಸ್ತೆ.
ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಸರ್ ನಮ್ಮ ಒಂದು ಕಂಪನಿಯಿಂದ ನಿಮ್ಮ?
ಇವಾಗ ನಾವು ಡ್ರೀಮ್ ಡ್ರಿಲ್ ಗ್ರೂಪ್ ಕಂಪನಿಗೆ ಹಣ ಕಟ್ಟರಿಂದ ಉಳಿತಾಯನೂ ಆಯ್ತು, ಈಗ ನಮ್ಗೆ ಬಹಳ ಖುಷಿನೂ ಆಯ್ತು. ಇವಾಗ ಒಂದು ಹೆಚ್ಚು ಕಮ್ಮಿ ನಾನು ಒಂದು 20 ತಿಂಗಳಾಯ್ತಲ್ಲ, 20 ತಿಂಗಳಿಂದ ನಾವು ಹಣ ಕಟ್ಟಿ ಸೇವ್ ಆಗಿದೆ.
ಹೌದು.
ಅದರಿಂದ ಇವಾಗ ಅದರಂತಾನೆ ಅವರು ನಮ್ಗೆ ಡ್ರಾ ಕೂಡ ಯಾವುದು ಆಗ್ಲಿಲ್ಲ ಅಂತ ಅದು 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 ಬೇರೆ ಲೆಕ್ಕ. ಇವಾಗ ಅದು ಉಳಿತಾಯ ದುಡ್ಡಿಗೆ ಇವಾಗ ಅವ್ರ ಅಮೌಂಟ್ಗೆ ನಮ್ಗೆ ಸೋಫಾ ಸೆಟ್ ಅನ್ನ ತಂದು ಕೊಟ್ಟಿದ್ದಾರೆ. ನಮಗೆ ಬಹಳ ತುಂಬಾ ಖುಷಿ ಆಗ್ತದೆ ಇವಾಗ.
ಬೇರೆ ಗ್ರಾಹಕರಿಗೆ ಏನ್ ಹೇಳ್ತೀರಾ ಸರ್?
ನಾವು ಇನ್ನೂ ಹಲವಾರು ಗ್ರಾಹಕರಿಗೆ ಹೇಳೋದೇನಂದ್ರೆ, ಕಟ್ಟಿ, ಈ ತರ ಡ್ರೀಮ್ ಡ್ರಿಲ್ ಗ್ರೂಪ್ ಕಂಪನಿ ಐತೆ, ಹಿಂಗ್ ಹಿಂಗ್ ಆಗುತ್ತೆ, ನಾವು ಕಟ್ಟಿದೀವಿ ಅಂತ ಹೇಳಿ ಸುಮಾರು ಜನ ಕೇಳಿದ್ವಿ. ಆಲ್ರೆಡಿ ಅವರು ನಾವು ಮಾಡ್ತೀವಿ, ಕಟ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಅದನ್ನು ಕೂಡ ನಾವು ಮಾಡ್ಕೊಡ್ತೀವಿ.
Thank.